ಮೋದಿಗೆ ಹ್ಯಾಟ್ರಿಕ್ ಗೆಲುವು ಕೊಟ್ಟ ಚುನಾವಣಾ ಸಮೀಕ್ಷೆ, ಎನ್ಡಿಎ ಇಂಡಿಯಾ ಕೂಟದ ಬಲಾಬಲ ಬಹಿರಂಗ. ದೇಶದಲ್ಲಿ ನಡೀತಾ ಇರುವಂತಹ ಲೋಕಸಭಾ ಚುನಾವಣೆ ಕಾಲದ ಅತಿದೊಡ್ಡ ಸಮೀಕ್ಷೆ ಮಾಧ್ಯಮದಲ್ಲಿ ಪ್ರಸಾರವಾಗಿದೆ. ಲೋಕ ಚುನಾವಣಾ ಘೋಷಣೆಯ ನಂತರ ಮೊಟ್ಟ ಮೊದಲ ಸಮೀಕ್ಷೆಯನ್ನ ಬಿಡುಗಡೆ ಮಾಡಲಾಗಿದೆ. ಈ ಸಮೀಕ್ಷೆಯಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರು ಮೂರನೆಯ ಬಾರಿಯ ಗೆಲುವಿಗೆ ಇಂಡಿಯಾ ಒಕ್ಕೂಟ ಅಡ್ಡಿಯಾಗುತ್ತಾ ಎನ್ನುವುದರ ಬಗ್ಗೆ ಸಮೀಕ್ಷೆಯ ಮಾಹಿತಿಯಲ್ಲಿ ಸಿಕ್ಕಿದೆ. ಈ ಬಗ್ಗೆ ಚುನಾವಣಾ ಪೂರ್ವ ಸಮಿತಿಯಲ್ಲಿ ಎನ್ಡಿಎ ಮೈತ್ರಿಕೂಟ ಅಥವಾ ಐಎನ್ಡಿಐನ ಒಕ್ಕೂಟದಲ್ಲಿ ಯಾವುದೇ ಹೆಚ್ಚು ಸ್ಥಾನಗಳನ್ನು ಗೆಲ್ಲುತ್ತೆ ಎನ್ನುವುದನ್ನು ಸಮೀಕ್ಷೆ ಮಾಡಲಾಗಿದೆ. ದೇಶದ ಇಪ್ಪತ್ತೊಂಬತ್ತು ರಾಜ್ಯಗಳ ಇನ್ನೂರ ನಲವತ್ಮೂರು ಲೋಕಸಭಾ ಕ್ಷೇತ್ರಗಳಲ್ಲಿ ಮ್ಯಾಜಿಕ್ ನಂಬರ್ ಇನ್ನೂರ ಎಪ್ಪತ್ತೆರಡು ಸ್ಥಾನಗಳನ್ನು ಪಡೆಯುವ ಒಕ್ಕೂಟಕ್ಕೆ ಅಧಿಕಾರಕ್ಕೆ ಬರಲಿದೆ. ಇನ್ನು ರಾಷ್ಟ್ರೀಯ ಪಕ್ಷಗಳಾದಂತಹ ಬಿಜೆಪಿ, ಕಾಂಗ್ರೆಸ್, ಅಕಾಲಿದಳ, ಜೆಡಿಯು, ಆರ್ಜೆಡಿಐ, ಬಿಎಸ್ಪಿ ಹಾಗೆ A A P, T M C, J D S, Samajwadi, C P M, D M K, B R S, T T D ಸೇರಿದಂತೆ ಹಲವು ಪಕ್ಷಗಳಲ್ಲಿ ಯಾವ ಪಕ್ಷಗಳು ಎಷ್ಟು ಸ್ಥಾನ ಗೆಲ್ಲಲಿದೆ ಎಂಬುದು ಕುತೂಹಲಕಾರಿಯಾಗಿದೆ. ಹಾಗಾದರೆ ರಾಜ್ಯವಾರು ಯಾವ ಪಕ್ಷಕ್ಕೆ ಎಷ್ಟು ಸ್ಥಾನಗಳು? ಉತ್ತರ ಪ್ರದೇಶದಲ್ಲಿ ಎಂಬತ್ತು ಸ್ಥಾನಗಳು, ಬಿಜೆಪಿ ಎಪ್ಪತ್ಮೂರು ಪ್ಲಸ್ ಹನ್ನೊಂದು, ಅಪ್ನಾದಳ ಆರ್ಎಲ್ಡಿ ನಾಲ್ಕು ಪ್ಲಸ್ ಎರಡು, ಇಂಡಿಯಾ ಮೂರು ಪ್ಲಸ್ ಮೂರು ಹಾಗೆ ಬಿಎಸ್ಪಿ ಜೀರೋ ಟು ಟೆನ್ ಆಗಿದೆ. ಮಹಾರಾಷ್ಟ್ರದಲ್ಲಿ ನಲವತ್ತೆಂಟು ಸ್ಥಾನಗಳಾಗಿದೆ. ಬಿಜೆಪಿ ಇಪ್ಪತ್ತೇಳು ಪ್ಲಸ್ ನಾಲ್ಕಾದರೆ ಶಿವಸೇನೆ ಶಿಂದೆ ಎಂಟು, ಶಿವಸೇನೆ ಉದ್ಧವ್ ಏಳು, ಎನ್ಸಿಪಿ ಅಜಿತ್ ಎರಡು, ಎನ್ಸಿಪಿ ಪವಾರ್ ಎರಡು, ಕಾಂಗ್ರೆಸ್ ಎರಡು ಪ್ಲಸ್ ಒಂದು, ಪಶ್ಚಿಮ ಬಂಗಾಳದಲ್ಲಿ ನಲವತ್ತೆರಡು, ಬಿಜೆಪಿ ಇಪ್ಪತ್ತೆರಡು ಪ್ಲಸ್ ನಾಲ್ಕು, ಟಿಎಂಸಿ ಹತ್ತೊಂಬತ್ತು ಮೈನಸ್ ಮೂರು, ಕಾಂಗ್ರೆಸ್ ಒಂದು ಮೈನಸ್ ಒಂದು, ಬಿಹಾರ ನಲವತ್ತು, ಬಿಜೆಪಿ ಹದಿನೇಳು, ಜೆಡಿಯು ಹದಿನಾಲ್ಕು ಮೈನಸ್ ಎರಡು ಹಾಗೆ ಎಲ್ಜೆಪಿ ಐದು ಮೈನಸ್ ಒಂದು, ಆರ್ಜೆಪಿ ಒಂದು ಪ್ಲಸ್ ಒಂದು, ಕಾಂಗ್ರೆಸ್ ಒಂದು ಹಾಗೆ ಇತರ ಪಕ್ಷ ಎರಡು ಪ್ಲಸ್ ಎರಡು, ಒಡಿಶಾ ಇಪ್ಪತ್ತೊಂದು, ಪಂಜಾಬ್ ಹದಿಮೂರು, ಅಸ್ಸಾಂನಲ್ಲಿ ಹದಿನಾಲ್ಕು, ಜಾರ್ಖಂಡ್ನಲ್ಲಿ ಹದಿನಾಲ್ಕು, ಛತ್ತೀಸ್ಗಢದಲ್ಲಿ ಹನ್ನೊಂದು, ಜಮ್ಮು ಕಾಶ್ಮೀರದಲ್ಲಿ ಆರು. ಇನ್ನು ದೇಶದಲ್ಲಿ ಬಿಜೆಪಿ ಅಧಿಕಾರದಲ್ಲಿರುವ ರಾಜ್ಯಗಳಲ್ಲಿ ಬಹುತೇಕ ಕಡೆ ಕ್ಲೀನ್ ಸ್ವೀಪ್ ಮಾಡಲಿದೆ ಅಂತ ಸಮೀಕ್ಷೆಯಲ್ಲಿ ತಿಳಿದು ಬಂದಿದೆ. ಅವುಗಳಲ್ಲಿ ನರೇಂದ್ರ ಮೋದಿ ಅಲೆ ಹೆಚ್ಚಾಗಿರುವಂತಹ ರಾಜ್ಯಗಳಲ್ಲಿ ಬಿಜೆಪಿ ಕ್ಲೀನ್ ಸ್ವೀಪ್ ಮಾಡಲಿದೆ. ಇನ್ನು ಎಎಪಿ ಅಧಿಕಾರದಲ್ಲಿರುವಂತಹ ಕೇಂದ್ರಾಡಳಿತ ಪ್ರದೇಶವಾದಂತಹ ದೆಹಲಿಯಲ್ಲಿರುವಂತಹ ಏಳು ಲೋಕಸಭಾ ಕ್ಷೇತ್ರಗಳಲ್ಲಿ ಕೂಡ ಬಿಜೆಪಿ ಗೆಲ್ಲಲಿದೆ. ಜೊತೆಗೆ ಮೋದಿ ತವರು ರಾಜ್ಯ ಗುಜರಾತ್ ಸುತ್ತಲಿನ ರಾಜ್ಯಗಳಲ್ಲಿ ಬಿಜೆಪಿಯ ಕಮಲ ಸಂಪೂರ್ಣವಾಗಿ ಅರಳಲಿದೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.